ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ನಮಸ್ಕಾರ. ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಕಳೆದ ಹಲವಾರು ತಿಂಗಳಿಂದ ವಿಶೇಷವಾದ ಸಂಚಿಕೆಗಳೊಂದಿಗೆ ಜ್ಯೋತಿಷ್ಯ ಮತ್ತು ವಾಸ್ತು ಹಾಗೆ ನ್ಯೂಮರಾಲಜಿ ಹೀಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಗಳನ್ನು, ಅದಕ್ಕೆ ಯಾವ ವಿಷಯದ ಅವಶ್ಯಕತೆ ಇರ್ತಕ್ಕಂಥದ್ದು ಪರಿಗಣನೆಗೆ ತೆಗೆದುಕೊಂಡು ಅದರ ಮುಖಾಂತರ ಆ ಒಂದು ವಿಶೇಷವಾದ ಈ ಜ್ಯೋತಿಷ್ಶಾಸ್ತ್ರ ನ್ಯೂಮರಾಲಜಿಯ ಬಗ್ಗೆ ವಿಡಿಯೋಗಳಲ್ಲಿ ವಿಶ್ಲೇಷಣೆಯನ್ನು ಮಾಡಿಕೊಂಡು ಬರ್ತಾ ಇದ್ದೀವಿ. ಇಂದಿನ ಸಂಚಿಕೆಯಲ್ಲಿ ವಿಶೇಷ ಏನಪ್ಪ ಅಂದರೆ, ಯಾವ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಯಾವ ಅಕ್ಷರದಿಂದ ಹೆಸರನ್ನು ಇಡಬೇಕು ಅಂಥೇಳಿ ಅದರ ಬಗ್ಗೆ ಜ್ಯೋತಿಷ್ಶಾಸ್ತ್ರದಲ್ಲಿ ಏನು ಹೇಳಿದೆ, ಯಾವ ಅಕ್ಷರ ಇಟ್ಟಾಗ ಏನು ಫಲ ಸಿಗುತ್ತೆ, ಅದರ ಬಗ್ಗೆ ಸ್ವಲ್ಪ ವಿಶ್ಲೇಷಣೆಯನ್ನು ಮಾಡೋಣ. ಪ್ರಾರಂಭದಲ್ಲಿ ರಾಶಿ ಇರ್ತಕ್ಕಂಥದ್ದು, ರಾಶಿ ಅಂದರೆ ಏನಪ್ಪ ಅಂದರೆ ನಮ್ಮ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ತಿಳಿಸ್ತಕ್ಕಂಥ ಒಂದು ವಿಶೇಷ ಏನಪ್ಪ ರಾಶಿ ಅಂತ ಹೇಳ್ತೀವಿ. ಅದರ ಮೂಲಕ ಒಂದು ಆ ಒಂದು ವ್ಯಕ್ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ನಡವಳಿಕೆ, ಅವರ ವ್ಯಕ್ತಿತ್ವ, ಅವರ ಹವ್ಯಾಸಗಳನ್ನು ತಿಳಿಬೋದು. ಆ ರಾಶಿ ಚಕ್ರದ ಪರಿಣಾಮದಿಂದಾಗಿ ಗುಣಲಕ್ಷಣಗಳನ್ನು ಮತ್ತು ದೋಷಗಳನ್ನು ನಾವು ಕಾಣಬಹುದು. ಅವರ ಒಂದು ವ್ಯಕ್ತಿತ್ವ, ಸ್ವಭಾವ, ಆರೋಗ್ಯ, ಗುಣದೋಷಗಳನ್ನು ತಿಳಿಬೇಕು ಅಂದಾಗ ವಿಶೇಷವಾಗಿ ನಮಗೆ ರಾಶಿ ಅಂತೇಳಿ ಅಂತೀನಿ, ಅದಕ್ಕೆ ಅವಶ್ಯಕತೆ ನಮಗೆ ಇದೆ. ರಾಶಿ ಅಂದರೆ ಏನು ಅಂತ ಕ್ವಶನ್ ಬರ್ಬೋದು. ಈ ಜ್ಯೋತಿಷ್ಶಾಸ್ತ್ರದಲ್ಲಿ ಒಟ್ಟು ಹನ್ನೆರಡು ರಾಶಿಗಳಿವೆ. ಅದು ಮೇಷದಿಂದ ಮೀನದವರೆಗೂ ಹನ್ನೆರಡು ರಾಶಿಗಳು ಆಗುತ್ತೆ. ಅವುಗಳಲ್ಲಿ ಪ್ರತಿಯೊಂದು ರಾಶಿಯು ತನ್ನದೇ ಆದ ಒಂದು ಸ್ವಭಾವ ಮತ್ತು ವಿಶೇಷವಾದ ಚಿಹ್ನೆಗಳೊಂದಿಗೆ ಹೊಂದಿದೆ. ಪ್ರತಿಯೊಂದು ರಾಶಿಗೂ ತನ್ನದೇ ಆದ ಒಂದು ಅಧಿಪತಿ ಅಂತ ಹೇಳ್ತೇವೆ. ಒಂಬತ್ತು ಗ್ರಹಗಳ ಒಂದು ಅಧಿಪತ್ಯವನ್ನು ಆ ಹನ್ನೆರಡು ರಾಶಿಗಳಿಗೆ ಭಾಗವಾಗಿ ಆಗುತ್ತೆ. ಆ ಅಧಿಪತಿ ಅಂತ ಏನು ಹೇಳ್ತೀವಿ, ಅದರ ಮೇಲೆ ಆ ಒಂದು ರಾಶಿಗಳ ಒಂದು ನಿಯಂತ್ರಣವನ್ನು ಮಾಡ್ತಕ್ಕಂಥ ಅದು ಆ ಗ್ರಹಗಳು ನಿಯಂತ್ರಣ ಮಾಡುತ್ತೆ. ಹೀಗೆ ಪ್ರತಿಯೊಂದು ಗ್ರಹಗಳಿಗೆ ಒಂದೊಂದು ರಾಶಿಯ ಆಧಿಪತ್ಯವನ್ನು ಕೊಟ್ಟಿದ್ದಾರೆ. ವಿಶೇಷ ಏನಪ್ಪ ಅಂದರೆ ಸೂರ್ಯ ಮತ್ತು ಚಂದ್ರನಿಗೆ ಒಂದು ರಾಶಿಯ ಆಧಿಪತ್ಯ ಸಿಗುತ್ತೆ. ಸೂರ್ಯನಿಗೆ ಸಿಂಹರಾಶಿಯ ಅಧಿಪತಿ ಮತ್ತು ಚಂದ್ರನಿಗೆ ಕರ್ಕಾಟಕ ರಾಶಿಯ ಆಧಿಪತ್ಯ ಎರಡು, ಅಂದರೆ ಒಂದೊಂದು ರಾಶಿಗೆ ಮಾತ್ರ ಸೂರ್ಯ ಚಂದ್ರನಿಗೆ ಕೊಟ್ಟಿದ್ದಾರೆ. ಹಾಗೆ ಬುಧ, ಗುರು, ಶುಕ್ರ ಮತ್ತು ಶನಿ ಗ್ರಹಗಳಿಗೆ ಎರಡೆರಡು ರಾಶಿಗಳ ಆಧಿಪತ್ಯವನ್ನು ಪಡ್ಕೊಂಡಿವೆ. ಹಾಗಾಗಿ ರಾಶಿ ಮತ್ತು ರಾಶಿ ಚಕ್ರದ ಅಧಿಪತಿಯ ಸ್ವಭಾವಗಳನ್ನು ಅದರ ವಿಶೇಷವಾದ ವ್ಯಕ್ತಿತ್ವ ಮೇಲೆ ಪರಿಣಾಮವನ್ನು ಬೀರುತ್ತೆ ಅಂತೇಳಿ ಹೇಳಬಹುದು. ಹಾಗೆಯೇ ಒಂದೊಂದು ರಾಶಿಗೆ ಅಧಿಪತಿಗಳನ್ನು ವಿಂಗಡಣೆ ಮಾಡಿದ್ದಾರೆ. ಅದರ ಮುಖಾಂತರದಲ್ಲಿ ಈ ರಾಶಿಗಳಿಗೆ ಅನುಸಾರವಾಗಿ ಹನ್ನೆರಡು ರಾಶಿಗಳು ಅಂತ ಹೇಳಿದ್ದೀವಿ. ಅದಕ್ಕೆ ಇಪ್ಪತ್ತೇಳು ನಕ್ಷತ್ರಗಳೆಲ್ಲ ವಿಭಾಗವನ್ನು ಮಾಡಿದ್ದಾರೆ. ಒಂದೊಂದು ರಾಶಿಗೂ ಒಂಬತ್ತು ಪಾದಗಳು ಅಂತ ಏನು ಹೇಳ್ತೀವಿ, ಆ ರೀತಿಯಲ್ಲಿ ಟೋಟಲ್ ನೂರ ಎಂಟು ಪಾದಗಳು ಬರುತ್ತೆ. ಹಾಗೆ ಪ್ರತಿಯೊಂದು ರಾಶಿಗಳ ಮೇಲೆ ಯಾವ ರಾಶಿಯಲ್ಲಿ ಹುಟ್ಟಿದ್ದಾರೆ ಆ ರಾಶಿಗಳ ಪ್ರಕಾರ ವಿಶೇಷವಾಗಿ ಹೆಸರು ಅಂತೇನು ಹೇಳ್ತೀವಿ, ಆ ಹೆಸರನ್ನು ಇಟ್ಟಾಗ ಒಂದು ರೀತಿಯ ಒಂದು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ತಾರೆ. ಈ ಹನ್ನೆರಡು ರಾಶಿಗಳಲ್ಲಿ ನಾಲ್ಕು ಭಾಗಗಳಲ್ಲಿ ವಿಂಗಡಣೆ ಮಾಡಿದ್ದಾರೆ. ಒಂದು ಜಲ ಮತ್ತು ಅಗ್ನಿ ಮತ್ತು ವಾಯು ಮತ್ತು ಪೃಥ್ವಿ, ಈ ಭಾಗವಾಗಿ ನಾಲ್ಕು ಡಿವೈಡ್ ಮಾಡಿದ್ದಾರೆ. ಈ ನಾಲ್ಕು ಭಾಗವನ್ನು ಮಾಡಿರ್ತಕ್ಕಂಥ ಈ ಜ್ಯೋತಿಷಶಾಸ್ತ್ರದಲ್ಲಿ ಜಲರಾಶಿ ಅಂತ ಹೇಳಿದ್ದೇವೆ. ಈ ರಾಶಿಯಲ್ಲಿ ಹುಟ್ಟತಕ್ಕಂಥದ್ದು ಹುಟ್ಟತಕ್ಕಂಥ ವ್ಯಕ್ತಿಗಳ ಸ್ವಭಾವ ಯಾವ ರೀತಿ ಇರುತ್ತೆ ಅಂದರೆ, ಈ ಜಲರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ ಯಾವ ರೀತಿ ಬರುತ್ತೆ ಅಂದಾಗ, ವಿಶೇಷವಾಗಿ ಜಲರಾಶಿ ಎಂದಾಗ ಕರ್ಕಾಟಕ ಮತ್ತು ವೃಶ್ಚಿಕ ಮತ್ತು ಮೀನ, ಈ ಮೂರು ರಾಶಿಗಳು ಜಲರಾಶಿಯಾಗಿದೆ. ಈ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ತುಂಬ ಸೂಕ್ಷ್ಮವಾಗಿ ಭಾವನಾತ್ಮಕವಾಗಿ ಇರ್ತಾರೆ.
ವಿಶೇಷವಾಗಿ ಅವರ ಒಂದು ಆಪ್ತರ ಸಹಾಯಕ್ಕಾಗಿ ಯಾವಾಗೂ ಸಿದ್ಧರಾಗಿರ್ತಾರೆ ಅಂತೇಳಿ ಹೇಳ್ಬೋದು. ಎರಡನೇದು ಅಗ್ನಿ ರಾಶಿ ಅಂದರೆ ಬೆಂಕಿಯ ರಾಶಿ ಅಂತ ಹೇಳ್ತೀವಿ. ಅಗ್ನಿ ಅಂದರೆ ಬೆಂಕಿ ಅಂತ ಹೇಳ್ತೀವಿ. ಇದು ಮೇಷ ಮತ್ತು ಸಿಂಹ ಮತ್ತು ಧನುರಾಶಿಯಾಗಿ ಈ ಮೂರು ಅಗ್ನಿ ರಾಶಿ, ಅಗ್ನಿ ತತ್ವಕ್ಕೆ ಬರ್ತಕ್ಕಂಥ ಮೂರು ರಾಶಿಗಳು. ಅಂದರೆ ಈ ರಾಶಿಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಸ್ವಲ್ಪ ಕೋಪ, ಬೇಗ ಕೋಪ ಬರ್ತಕ್ಕಂಥದ್ದು, ಸೂಕ್ಷ್ಮವಾಗಿ ಕೋಪ ಬಂದ್ಬಿಡುತ್ತೆ. ತುಂಬ ಧೈರ್ಯವಂತರಾಗಿರ್ತಾರೆ, ಸಾಹಸಿಯನ್ನು ಶಕ್ತಿಯುತವಾಗಿ ಪ್ರದರ್ಶನ ಮಾಡ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಮೂರನೆಯದು ವಾಯು ರಾಶಿ ಅಂದರೆ ಮಿಥುನ ಮತ್ತು ತುಲಾ ಕುಂಭ ರಾಶಿ. ಈ ರಾಶಿಗೆ ವಾಯುತತ್ವ ಅಂತ ಹೇಳ್ತೀವಿ. ಈ ರಾಶಿಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ತುಂಬ ಬುದ್ಧಿವಂತರಾಗಿರ್ತಾರೆ, ತುಂಬ ವಿಶ್ಲೇಷಣೆಯನ್ನು ಮಾಡ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಒಳ್ಳೆಯ ವಿದ್ಯಾವಂತರು ಸಹ ಈ ರಾಶಿಯಲ್ಲಿ ಹುಟ್ಟಿರ್ತಾರೆ. ನಾಲ್ಕನೇದು ಪೃಥ್ವಿ ತತ್ವ. ಇದು ವೃಷಭ, ಕನ್ಯಾ ಮತ್ತು ಮಕರ ರಾಶಿ, ಈ ಮೂರು ಸೇರಿದಾಗ ಪೃಥ್ವಿ ತತ್ವ ಅಂತೇಳಿ ಹೇಳ್ತೀವಿ. ಈ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ತುಂಬ ವಿಶ್ವಾಸಕ್ಕೆ ಅರ್ಹರಾಗಿರ್ತಾರೆ. ತುಂಬ ನಂಬಿಕಸ್ಥ ವ್ಯಕ್ತಿಗಳು ಅಂದರೆ ಈ ರಾಶಿಗಳಲ್ಲಿ ಹುಟ್ಟಿರ್ತಾರೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಈ ರಾಶಿಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಭೌತಿಕವಾಗಿ ಸಿಗ್ತಕ್ಕಂಥ ವಸ್ತುಗಳ ಬಗ್ಗೆ ಹೆಚ್ಚಿನ ಒಂದು ಒಲವನ್ನು ಇಟ್ಕೊಂಡಿರ್ತಾರೆ ಅಂತೇಳಿ ಹೇಳ್ಬೋದು. ಹಾಗೆಯೇ ಸಾಮಾನ್ಯವಾಗಿ ರಾಶಿ ಮತ್ತು ಅದರ ವಿಭಾಗಗಳು, ಅದರ ತತ್ವಗಳ ಬಗ್ಗೆ ಸೂಕ್ಷ್ಮವಾಗಿ ವಿಶ್ಲೇಷಣೆಯನ್ನು ಮಾಡಿದ್ದೀವಿ. ಮುಂದಿನ ವಿಚಾರಗಳು ಬಂದಾಗ ಅದರ ಬಗ್ಗೆ ಇನ್ನೂ ವಿಸ್ತಾರವಾಗಿ ಪ್ರಸ್ತಾಪವನ್ನು ಮಾಡೋಣ. ತುಂಬ ಹೇಳಿದಾಗ ತುಂಬ ಲೆಂತ್ ಆಗತ್ತೆ, ಬೋರು ಅಂತ ಅನಿಸಬಹುದು. ಹಾಗಾಗಿ ಇವತ್ತಿನ ವಿಚಾರದಲ್ಲಿ ಸೂಕ್ಷ್ಮವಾಗಿ ಹೇಳಿದ್ದೇವೆ. ಮುಂದೆ ಯಾವ ರಾಶಿಯಲ್ಲಿ ಹುಟ್ಟಿದವರಿಗೆ ಯಾವ ಅಕ್ಷರ ಬರುತ್ತೆ ಅಂತೇಳಿ ಮುಖ್ಯವಾಗಿರ್ತಕ್ಕಂಥದ್ದು. ಮೊದಲನೇದಾಗಿರ್ತಕ್ಕಂಥದ್ದು ಮೇಷರಾಶಿ. ಈ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಚು, ಚೆ, ಚೋ, ಲಾ, ಲಿ, ಲು, ಲೆ, ಲೋ, ಆ ಈ ಅಕ್ಷರಗಳಿಂದ ಹೆಸರನ್ನಿಟ್ಟಾಗ ತುಂಬ ಒಳ್ಳೆಯ ಪ್ರಗತಿಯನ್ನು ಕಾಣ್ತಾರೆ. ಎರಡನೇದು ವೃಷಭ ರಾಶಿ. ಇ, ಓ, ಎ, ಓ, ವಾ, ವಿ, ಉ, ವೆ, ಓ ಇದು ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳೇ ಈ ಅಕ್ಷರಗಳಿಂದ ಹೆಸರನ್ನು ಇಡಬೇಕು. ಮುಂದಿನೆಯದು ಮಿಥುನ ರಾಶಿ. ಕ, ಕಿ, ಕು, ಘ, ಛ, ಕೆ, ಕೋ, ಹ ಈ ಅಕ್ಷರಗಳಿಂದ ಹೆಸರನ್ನು ಇಡಬೇಕು. ಮುಂದೆಯದು ಕರ ಕರ್ಕಾಟಕ ರಾಶಿ. ಈ ಕಟಕ ರಾಶಿ ಅಂತ ಏನು ಹೇಳ್ತೀವಿ, ಇದು ಬಂದಾಗ ಇದರಲ್ಲಿ ಜನನವಾದಾಗ ಹಿ, ಹೋ, ಹೆ, ಹೋ, ಡ, ಡು, ಡೆ, ಡೋ ಈ ಅಕ್ಷರಗಳಿಂದ ಹೆಸರನ್ನು ಇಡಬೇಕು. ನಂತರ ಸಿಂಹರಾಶಿ. ಮಾ, ಮಿ, ಮು, ಮೋ, ಟ, ಟಿ, ಟು, ಟೆ ಈ ಅಕ್ಷರಗಳಿಂದ ಹೆಸರನ್ನು ಇಡಬೇಕು. ನಂತರ ಕನ್ಯಾ ರಾಶಿ. ಪ, ಪಿ, ಪು, ಶ, ನ, ಪೆ, ಪು ಈ ಅಕ್ಷರಗಳಿಂದ ಹೆಸರನ್ನು ಇಡಬೇಕು. ನಂತರ ತುಲಾರಾಶಿ. ಈ ತುಲಾರಾಶಿಯಲ್ಲಿ ಹುಟ್ಟಿದವರಿಗೆ ರಾ, ರಿ, ರು, ರೇ, ರೋ, ತ, ತಿ, ತು, ತೆ ಈ ಅಕ್ಷರಗಳಿಂದ ಹೆಸರನ್ನು ಇಟ್ಟಾಗ ಒಳ್ಳೆಯ ಫಲಗಳು ಆಗುತ್ತೆ. ನಂತರ ವೃಶ್ಚಿಕ ರಾಶಿ. ತೋ, ನಾ, ನಿ, ತೋ, ನಾ, ನಿ, ನೆ, ನೋ, ಯಾ, ಇ, ಯು ಈ ಅಕ್ಷರಗಳಿಂದ ಹೆಸರನ್ನು ಇಡಬೇಕು. ನಂತರ ಧನುರಾಶಿ. ಥೇ, ಯೋ, ಭ, ಭಿ, ಭೂ, ಧ, ಫ, ಢ, ಭೆ ಈ ಅಕ್ಷರಗಳಿಂದ ಧನುರಾಶಿಯಲ್ಲಿ ಹುಟ್ಟಿದವರಿಗೆ ಹೆಸರನ್ನು ಇಡಬೇಕು. ನಂತರ ಮಕರ ರಾಶಿ. ಭೋ, ಜ, ಜಿ, ಖಿ, ಖು, ಖೆ, ಖೋ, ಗ, ಗಿ ಈ ಅಕ್ಷರದಿಂದ ಹೆಸರನ್ನು ಇಡಬೇಕು. ನಂತರ ಕುಂಭರಾಶಿ. ಗೋ, ಗೆ, ಗು, ಸ, ಸಿ, ಸು, ಸೋ, the ಈ ಅಕ್ಷರಗಳಿಂದ ಹೆಸರನ್ನು ಇಡಬೇಕು. ನಂತರ ಕೊನೆಯಾಗಿರ್ತಕ್ಕಂಥದ್ದು ಮೀನರಾಶಿ. ದಿ, ದು, ಛ, ಝ, ದೆ, ದೋ, ಚ, ಚಿ ಈ ಅಕ್ಷರಗಳಿಂದ ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಹೆಸರನ್ನು ಇಟ್ಟಾಗ ಒಳ್ಳೆಯ ಫಲಗಳನ್ನು, ಪ್ರಗತಿಯನ್ನು ಕಾಣಬಹುದು ಅಂತೇಳಿ ಹೇಳ್ತೀವಿ. ಹಾಗಾಗಿ ವಿಶೇಷವಾಗಿ ಈ ಜ್ಯೋತಿಷ್ಶಾಸ್ತ್ರದಲ್ಲಿ ಜಾತಕದಲ್ಲಿ ಇರುವಂತೆ ಹನ್ನೆರಡು ರಾಶಿ ಮತ್ತು ಹನ್ನೆರಡು ಮನೆ, ಇಪ್ಪತ್ತೇಳು ನಕ್ಷತ್ರಗಳ ಸ್ಥಾನ ಮತ್ತು ಲೆಕ್ಕಾಚಾರದ ಮೂಲಕ ಒಂದು ನಾವೇನು ಹೇಳ್ತೀವಿ, ಒಂದು ವ್ಯಕ್ತಿಯ ರಾಶಿ ಭವಿಷ್ಯ ಅಂತ ಏನು ಹೇಳ್ತೀವಿ, ಇವೆಲ್ಲನ್ನ ವಿಚಾರವನ್ನು ಮಾಡಿ ಒಂದು ಲಗ್ನ ಅಂತ ಬರುತ್ತೆ. ಅದರ ಮುಖಾಂತರ ಜನ್ಮಪತ್ರಿಕಾ ಅಂತೇಳಿ ಜಾತಕ ಅಂತ ಹೇಳ್ತೀವಿ. ಅದನ್ನು ಬರೆಯೋದಕ್ಕೆ ತುಂಬ ಮುಂದಿನ ಜೀವನವನ್ನು ಏನಾಗಬಹುದು, ಏನಾಗತ್ತೆ ಅಂತ ವಿಚಾರನ ತಿಳ್ಕೋಬೇಕು ಅಂದಾಗ ಇದು ತುಂಬ ವಿಶೇಷವಾಗಿ ಅವರ ಜೀವನದಲ್ಲಿ ಒಂದು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಯಾರೆಲ್ಲ ಈ ರಾಶಿಗಳಲ್ಲಿ ಜನನಾಗಿರ್ತಕ್ಕಂಥ ಮಕ್ಕಳು ಮುಂದೆ ಹುಟ್ಟಿದಾಗ ಈ ಅಕ್ಷರಗಳಿಂದ ಹೆಸರನ್ನು ಅವ್ರಿಗಿಟ್ಟಾಗ ಒಳ್ಳೆಯ ಒಂದು ಪ್ರಗತಿಯನ್ನು, ಒಂದು ಆ ಬೆಳೀತಕ್ಕಂಥ ಮಕ್ಕಳ ಒಂದು ಜೀವನದ ಯಶಸ್ಸಿಗೆ ಕಾರಣ ಆಗತ್ತೆ ಅಂತೇಳಿ ಹೇಳ್ಬೋದು. ನಮಗೆ ಯಾವುದೆಲ್ಲ ಇಷ್ಟ ಬಂದ ಹೆಸರುಗಳನ್ನು ನಾವು ಇಡೋದಕ್ಕೆ ಬರೋದಿಲ್ಲ. ಅದಕ್ಕೆ ಆದ ಒಂದು ರೂಪರೇಷೆಗಳು ಅಥವಾ ಅದಕ್ಕೆ ಆದ ಒಂದು ನಿಯಮ ಅಂತ ಹೇಳ್ತೀವಿ ಜ್ಯೋತಿಷ್ ಶಾಸ್ತ್ರದಲ್ಲಿ. ಆ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಈ ಅಕ್ಷರಗಳಿಂದ ನಾಮಕರಣ ಅಂತ ಏನು ಹೇಳ್ತೀವಿ, ಆ ಒಂದು ಹೆಸರನ್ನು ಸೂಚನೆ ಮಾಡಿದಾಗ ಅದಕ್ಕೆ ಒಂದು ವಿಶೇಷವಾದ ಪಾಸಿಟಿವ್ ಶಕ್ತಿ ಅಂತ ಹೇಳ್ತೀವಿ. ಪಾಸಿಟಿವ್ನೆಸ್ ಜಾಸ್ತಿಯಾಗಿ ಆ ಹೆಸರಿಗೆ ಒಂದು ತೂಕ ಬರುತ್ತೆ. ಆ ಒಂದು ತೂಕದ ಮೂಲಕ ಆ ಒಂದು ವ್ಯಕ್ತಿಯ, ಆ ಒಂದು ಮಗುವಿನ ಮುಂದೆ ಜೀವನ ಸುಗಮವಾಗಿರುತ್ತೆ. ವಿದ್ಯೆ ಆಗ್ಬೋದು, ಕೆಲಸ ಆಗ್ಬೋದು, ವೈವಾಹಿಕ ಜೀವನ ಆಗ್ಬೋದು, ವ್ಯವಹಾರ ಆಗ್ಬೋದು, ಇದಕ್ಕೆಲ್ಲ ಕಾರಣ ನಾವಿರ್ತಕ್ಕಂಥ ಹೆಸರು ಅದಕ್ಕೆಲ್ಲ ತುಂಬ ಮುಖ್ಯ ಆಗುತ್ತೆ ಅಂಥೇಳಿ ಹೇಳ್ಬೋದು. ಹಾಗಾಗಿ ಗೊತ್ತೋ ಗೊತ್ತಿಲ್ಲದಿರೋ ಎಷ್ಟೋ ನಾವು ಹೆಸರನ್ನು ಇಡ್ತಾ ಇರ್ತೀವಿ. ಒಂದು ಸಲ ಮಗು ಜನನವಾದ ನಂತರ ಜ್ಯೋತಿಷ್ಯಗಾರರಲ್ಲಿ ಅಥವಾ ಪುರೋಹಿತರಲ್ಲಿ ಅದರ ಬಗ್ಗೆ ಸಮಯವನ್ನು ನಿಗದಿ ಮಾಡಿಕೊಂಡು ಯಾವ ಸಮಯದಲ್ಲಿ ಹುಟ್ಟಿದ್ದಾರೆ, ಯಾವ ರಾಶಿ ಬರುತ್ತೆ, ಯಾವ ನಕ್ಷತ್ರ, ಯಾವ ಅಕ್ಷರ ಬರುತ್ತೆ ಅಂತೇಳಿ ವಿಚಾರವನ್ನು ಮಾಡಿ ಸೂಕ್ತವಾದ ಹೆಸರನ್ನಿಟ್ಟಾಗ ಅದರ ಮೂಲಕ ಒಳ್ಳೆಯ ಪಾಸಿಟಿವ್ ಅಂತೇಳಿ ಒಳ್ಳೆಯ ಫಲಿತಾಂಶಗಳನ್ನು ಆ ಮಗುವಿನ ಒಂದು ಡೆವಲಪ್ಮೆಂಟನ್ನು ಹೇಳ್ತೀವಿ, ಅದಕ್ಕೆ ಕಾರಣ ಆಗತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ರೀತಿಯ ರಾಶಿಗಳಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ಇದೇ ಅಕ್ಷರಗಳಿಂದ ಹೆಸರನ್ನಿಟ್ಟಾಗ ಖಚಿತವಾಗಿ ತುಂಬ ಒಳ್ಳೆಯ ಫಲಿತಾಂಶಗಳು, ಒಳ್ಳೆಯ ಫಲಗಳು ನಡೆಯೋದಕ್ಕೆ ಅವಕಾಶಗಳು ತುಂಬ ಜಾಸ್ತಿಯಾಗಿ ಆಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ರೀತಿಯ ಒಂದು ಪಂಚಾಂಗ ಅಂತ ಹೇಳ್ತೀವಿ, ಈ ರಾಶಿಗೆ ಅನುಸಾರವಾಗಿ ಈ ಅಕ್ಷರಗಳ ಮೂಲಕ ಹೆಸರುಗಳನ್ನು ಇಟ್ಟು ಅದರ ಮೂಲಕ ಆ ಒಂದು ಮಗುವಿನ ಜೀವನಕ್ಕೆ ಬೆಳವಣಿಗೆ ಆಗೋದಕ್ಕೆ ಅವಕಾಶಗಳು ಉತ್ತಮವಾಗಿ ಸಾಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ರೀತಿಯ ಒಂದು ಅಕ್ಷರಗಳನ್ನು ಇಡುವ ಮುಖಾಂತರ ಆ ಮಗುವಿನ ಒಂದು ಡೆವಲಪ್ಮೆಂಟ್ಗೆ ಕಾರಣ ಆಗಬೇಕು ಅಂತೇಳಿ ಹೇಳ್ಬೋದು. ಇದರಲ್ಲಿರ್ತಕ್ಕಂಥ ವಿಚಾರಗಳನ್ನು ಗಮನವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಈ ರೀತಿಯ ನಾಮಕರಣವನ್ನು ಮಾಡಿದಾಗ ಒಳ್ಳೆಯ ಫಲಗಳು ನಡೆಯುತ್ತೆ ಅಂತೇಳಿ ಹೇಳಬಹುದು. ನಮಸ್ಕಾರ.